ಇತಿಹಾಸವನ್ನು ನೀವು ಪುನಃ ಪುನಃ ತಿಳಿಸಿ ಹೇಳಿಲ್ಲ ಅಂದರೆ ಇತಿಹಾಸ ನೆನಪು ಹಾರದವ್ರನ್ನ ನೀವು ಬೈಯಕ್ಕೆ ಹೋಗಬೇಡ್ರಿ. ಇತಿಹಾಸ ಯಾರಿಗೆ ಗೊತ್ತಿದೆ, ನಾವು ಹೆಚ್ಚು ಚುರುಕಾಗಿ ಕೆಲಸ ಮಾಡಿದರೆ ಮಾತ್ರ ನಮ್ಮ ಕರ್ತವ್ಯವನ್ನು ಪೂರ್ಣ ಮಾಡ್ದಂಗೆ. ಇಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಎಲ್ಲ ಜವಾಬ್ದಾರಿ ವ್ಯಕ್ತಿಗಳಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ, ಈ ಒಂದು ಶತಮಾನೋತ್ಸವ ಸಂದರ್ಭದಲ್ಲಿ ದಯವಿಟ್ಟು ಈ ಅಧಿವೇಶನ ಕುರಿತಂತೆ ಹಾಗೂ ಅಧಿವೇಶನದಲ್ಲಿ ಪಾಲ್ಗೊಂಡವರ ಕುರಿತಂತೆ ಹೆಚ್ಚು ಹೆಚ್ಚು ತಿಳುವಳಿಕೆಯನ್ನು ಮೂಡಿಸಿಕೊಡಿ. ನಮ್ಮ ಕರ್ನಾಟಕದಿಂದ ಎರಡುನೂರ ಮೂವತ್ತೊಂದು ಮಂದಿ ರಿಪ್ರೆಸೆಂಟೇಟಿವ್ಸು ಪ್ರತಿನಿಧಿಗಳು ಈ ರಾಷ್ಟ್ರೀಯ ಸಮ್ಮೇಳನದೊಳಗೆ ಅಧಿಕೃತ ಪ್ರತಿನಿಧಿಗಳಾಗಿ ಪಾಲ್ಗೊಂಡಿರ್ತಾರೆ. ಒಟ್ಟು ಹದಿನೇಳು ಸಾವಿರ ಜನರಿಗೆ ವ್ಯವಸ್ಥೆ ಮಾಡಿರ್ತಾರೆ ಅವತ್ತಿನ ಕಾಲಕ್ಕೆ. ಅವತ್ತು ಹೆಂಗೆ ಬಾತ್ರೂಮ್ ಗೀತ್ರೂಮ್ ಅಂದ್ರೆ ಹೆಂಗೆ ಶವರ್ಸ್ ಹಾಕ್ಬಿಟ್ಟಾರೆ, ನಳ ಕಟ್ಬಿಟ್ಟಾರ. ಗಾಂಧೀಜಿ ಎಲ್ಲಿ ಇರಬೇಕು, ಹೆಂಗಿರಬೇಕು, ಅವ್ರಿಗೆ ವ್ಯವಸ್ಥೆ ಮಾಡಬೇಕು ಅಂಥೇಳಿ ಬೆಳಗಾವಿಗೆ ಬರ್ತಾರ, ನೋಡ್ತಾರ ಎಲ್ಲಿ ಏನು ವ್ಯವಸ್ಥೆ ಮಾಡ್ಯಾರ ಅಂಥೇಳಿ. ಚೆನ್ನಾಗಾಗಿರುತ್ತೆ, ಎಷ್ಟು ಖರ್ಚು ಮಾಡಿರಿ ಇದಕ್ಕೆ ಅಂತ ಕೇಳ್ತಾರೆ. ಮೂರು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ, ಮುನ್ನೂರ ಐವತ್ನಾಲ್ಕು ರೂಪಾಯಿ ಖರ್ಚು ಮಾಡಿರ್ತಾರೆ. ಇನ್ನು ನನ್ನ ಗುಡಿಸಲಿಗೆ, ನನ್ನ ಕುಟೀರಕ್ಕೆ ಮುನ್ನೂರ ಐವತ್ನಾಲ್ಕು ಇಷ್ಟು ಖರ್ಚು ಮಾಡಿದ್ರೆ ನಾ ಅಲ್ಲಿ ಒಳಗೆ ಹಾಕಲ್ಲ ಅಂತಾರೆ. ಅಧಿವೇಶನ ನಡೆದು ಗಂಗಾಧರರಾವ್ ದೇಶಪಾಂಡೆ ಅವರು ಲೆಕ್ಕ ಕೊಡ್ತಾರೆ, ಎರಡು ಲಕ್ಷ ಇಪ್ಪತ್ನಾಲ್ಕು ಸಾವಿರ, ಎರಡು ಲಕ್ಷ ಮೂವತ್ತ್ನಾಲ್ಕು ಸಾವಿರಕ್ಕೆ. ಅಲ್ಲಲ್ಲಿ ಸ್ವಲ್ಪ ಭಾಗ ಉಳಿದಿರ್ತದೆ ಹಣ, ಅದರದ್ದು ವಿವರಣೆ ಕೊಡ್ತಾರೆ. ಅವತ್ತು ನಡೆದ ಆ ಸರಳತೆ ಹಾಗೂ ಅವರು ಮಾಡಿ ಪೂರ್ಣಗೊಳಿಸಿರ್ತಕ್ಕಂಥ ಅಧಿವೇಶನದ ಬಗ್ಗೆ ಅವರ ವಿವರಣೆ. ಅಂದರೆ ಅವತ್ತಿನ ಮೌಲ್ಯಗಳನ್ನು ನಾವು ಎಣಿಕೆ ಮಾಡಬೇಕು. ಎಷ್ಟು ಖರ್ಚು ಮಾಡಿದರೂ ಭಾಳ ಮಹತ್ವದ್ದಲ್ಲ, ಆ ಆರ್ಥಿಕ ಶಿಸ್ತನ್ನು ಏನು ನಮಗೆ ಬೋಧಿಸಿದರು ಅನ್ನೋದು ಇವತ್ತು ಭಾಳ ಪ್ರಸ್ತುತ ಆಗ್ತದೆ. ನಮ್ಮ ಬದಲಾದ ಸಾರ್ವಜನಿಕ ಕೆಲಸಗಳ ಶೈಲಿ ಎಷ್ಟು ಬದಲಾಗಿದೆ ಅನ್ನೋದು ಇದಕ್ಕಿಂತ ಇನ್ನೊಂದು ಉದಾಹರಣೆ ಸಿಗೋದಿಲ್ಲ. ಇವತ್ತು ಆ ಸರಳತೆಗೆ ಒಂದು ಹೆಚ್ಚಿನ ಮಹತ್ವ ಉಳಿದಿಲ್ಲ. ನಾವು ಭಾರಿ ಗ್ಲ್ಯಾಮರಸ್ ಆಗಬೇಕು ಅಂತೀವಿ, ಭಾಳ ದೊಡ್ಡ ಪ್ರಮಾಣದಾಗ ಆಗಬೇಕು ಅಂತೀವಿ. ಇವತ್ತಿನ ದಿನಮಾನದಂಗೆ ಮಾಡೋಣಂತೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಬೆಳಗಾವಿ ಈಗಾಗಲೇ ಮಿಂಚ್ತಾ ಇದೆ. ರಾತ್ರಿ ಆರೂವರೆ ಏಳರ ಮೇಲೆ ನೀವು ಬೆಳಗಾವದವರೇ ಬೆಳಗಾವಿ ಪೂರ್ಣ ಅಡ್ಡಾಡಿ ಬರೋ ನಡಿ, ಅಡ್ಡಾಡಿ ಬರೋ ನಡಿ, ಸರ್ಕಲ್ಗೆ ಯಾವ ಸರ್ಕಲ್ನಾಗ ಯಾರ್ಯಾರ್ದು ಐತೆ ಅಂಥೇಳಿ ಆ ಲೈಟಿನ ಶೋ ಏನದ ಅದನ್ನು ನೋಡೋಣ ನಡಿ, ನೋಡೋಣ ನಡಿ ಅಂಥೇಳಿ ನನಗೆ ಸ್ನೇಹಿತರೊಬ್ಬರು ಹೇಳ್ತಿದ್ರು. ಫ್ಯಾಮ್ಲಿ ಕರ್ಕೊಂಡು ಕರ್ಕೊಂಡು ಈ ಸರ್ಕಲ್ ಸರ್ಕಲ್ ನೋಡ್ಕೊತ ಹೊಂಟಾರೆ ನೋಡ್ರಿ ಅಂತೇಳಿ. ಇರಲಿ, ಒಂದಿಲ್ಲ ಒಂದು ರೂಪದಲ್ಲಿ ಅವ್ರನ್ನ ನಾವು ಜನರನ್ನು ಈ ಸಂಭ್ರಮದ ಬಗ್ಗೆ, ಈ ಶತಮಾನೋತ್ಸವದ ಬಗ್ಗೆ ನೆನಪಿಸ್ಬೇಕು. ಆ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಈ ರಂಗಸೃಷ್ಟಿ ಹಾಗೂ ಭಾಗವತರು ಕೂಡಿ ಏನು ಈ ನಾಟಕಗಳನ್ನು ಮಾಡ್ತಾಯಿದೆ, ವಿಚಾರ ಸಂಕಿರಣ ಮಾಡ್ತಾಯಿದೆ, ಇವೆಲ್ಲವೂ ಯಶಸ್ವಿಯಾಗಲಿ. ನಾನು ಮತ್ತೊಮ್ಮೆ ಸರ್ಕಾರದ ಪರವಾಗಿ ಸರ್ಕಾರದ ಗಾಂಧಿ ಭಾರತ ಕಾರ್ಯಕ್ರಮಗಳ ಅಧ್ಯಕ್ಷನಾಗಿ ಈ ಎರಡೂ ಸಂಸ್ಥೆಗಳಿಗೆ ನೀವು ಮಾಡಿರ್ತಕ್ಕಂಥ ಸೇವೆಯನ್ನು ನಾವು ನೆನಪಿಸ್ಕೊಳ್ತೀವಿ. ಈ ನಾಟಕಗಳನ್ನು, ನಾಟಕಗಳ ಮೂಲಕ ಗಾಂಧೀಜಿಯನ್ನು, ನಾಟಕಗಳ ಮೂಲಕ ಸತ್ಯ, ಪ್ರಾಮಾಣಿಕತನ, ಅಹಿಂಸೆ ಇವುಗಳನ್ನು, ರಾಷ್ಟ್ರಪ್ರೇಮವನ್ನು ಬಿತ್ತರಿಸುವ ಕೆಲಸ ನೀವು ನಾವು ಹೆಂಗೆ ಒಂದು ವರ್ಷದ ಪ್ರೋಗ್ರಾಮ್ ಮಾಡೀವಿ, ಹಂಗೆ ನೀವು ಇವತ್ತಿನಿಂದ ಮುಂದಿನ ಡಿಸೆಂಬರ್ ಇಪ್ಪತ್ತಾರರವರೆಗೆ ಒಂದು ವರ್ಷ ಒಂದು ನಲವತ್ತೈವತ್ತು ಪ್ರಯೋಗರ ಮಾಡಿಸಿದ್ರಿ ಅಂದರೆ ನಿಜವಾಗಿಯೂ ಬಹುದೊಡ್ಡ ಬದಲಾವಣೆಗೆ ಅದು ಕಾರಣ ಆಗ್ತದೆ. ಯಾಕಂದರೆ ಇವತ್ತಿನ ದಿನಮಾನವನ್ನು ತಾವು ಗಮನಿಸ್ತಾ ಇದ್ದೀರಿ. ನಾವು ಯಾವುದನ್ನು ಇತಿಹಾಸದಲ್ಲಿ ಇವನ್ನ ಮೆಲುಕು ಹಾಕಬೇಕು ಅಂತೀವಿ, ಅವೆಲ್ಲ ಇವತ್ತು ವಿಕೃತವಾಗಿ ನಾವು ಅವುಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅವೆಲ್ಲವುಗಳ ವಿರುದ್ಧನ ನಾವು ಸಂಘರ್ಷ ಮಾಡ್ತಾ ಇದ್ದೇವೇನೋ ಅನ್ನುವ ರೀತಿಯೊಳಗೆ ಇವತ್ತು ಹಲವಾರು ಬದಲಾವಣೆಗಳನ್ನು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಗಾಂಧೀಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರೊಳಗೆ ಈ ಎಲ್ಲವುಗಳ ಬಗ್ಗೆ ಇವತ್ತು ಹೆಂಗೆ ಸಮಾಜದ ಮನಸ್ಥಿತಿ ಇದೆಯೋ ಇದೇ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಯ ವಿರುದ್ಧ ಅವರು ಹೋರಾಟ ಮಾಡಿದರು. ಗಾಂಧೀಜಿ ಒಂದು ಕಡೆ ಹೇಳ್ತಾರೆ, ಅವ್ರಿಗೆ ಈ ಅಹಿಂಸೆ ಬಗ್ಗೆ, ಈ ಸತ್ಯಾಗ್ರಹದ ಬಗ್ಗೆ ಮಾತನಾಡ್ತಾ ಇದೇನು ಉಪಯೋಗ ಆಗುತ್ತೆ, ಇದು ಹಂಗಾಗುತ್ತೆ ಹಿಂಗಾಗುತ್ತೆ ಅಂಥೇಳಿ ಕೆಲವು ಯುವಕರು ಅವ್ರ ಹತ್ರ ಮಾತನಾಡಿದಾಗ, ನನಗೆ ದೇಶದ ಜವಾಬ್ದಾರಿ ಇದೆ, ನನ್ನ ಮೇಲೆ ವಿಶ್ವಾಸ ಇಟ್ಟವ್ರ ಜವಾಬ್ದಾರಿ ಇದೆ, ಅವರನ್ನು ಕುರಿ ಸತ್ತಂಗೆ ಸಾಯುವುದಕ್ಕೆ ಬಿಡೋದಿಲ್ಲ ನಾನು, ಅವರು ನನಗೆ ಅತ್ಯಂತ ಅಮೂಲ್ಯರು ಅಂತ ಜನರ ಹಿತರಕ್ಷಣೆಯ ಜೊತೆಗೆ ನಾನು ಸಂಘರ್ಷವನ್ನು ಮಾಡಬೇಕು. ಈ ಚಳವಳಿ ಶಾಂತಿ ಹಾಗೂ ಸತ್ಯಾಗ್ರಹದ ಮೂಲಕ ಆದರೆ ನಾವು ಸ್ವಾತಂತ್ರ್ಯವನ್ನು ನಾಲ್ಕು ದಿವಸ ತಡ ಆದರೂ ಅಡ್ಡಿಲ್ಲ, ನಾವು ಗಳಿಸೇ ಗಳಿಸ್ತೇವೆ. ಒಂದು ವೇಳೆ ಹಿಂಸೆಗೆ ಇಳಿದ್ವಿ ಅಂದರೆ ನಮ್ಮ ಜನ ಇವತ್ತು ಅತ್ಯಂತ ದೊಡ್ಡ ಪ್ರಮಾಣದೊಳಗೆ ಹಾನಿ ಮಾಡಿಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲ, ನೀವು ಎರಡು ಕಡೆ ಯುದ್ಧ ಮಾಡಬೇಕು. ನೀವು ಒಂದು ಬ್ರಿಟಿಷರನ್ನು ಎದುರಿಸುವಂಥ ಯುದ್ಧ ಮಾಡಿದರೆ ಬ್ರಿಟಿಷರ ಆ ಒಂದು ಕೆಟ್ಟ ಪ್ರವೃತ್ತಿಯಿಂದ ಅವತ್ತೇನು ಸಮಾಜದಲ್ಲಿ ಒಡಕು ಹುಟ್ಟಿಸುವಂಥದ್ದಿತ್ತು, ನಮ್ಮ ಪರಸ್ಪರರೊಳಗೆ ಹಿಂಸೆಯನ್ನು ಮಾಡಿಸೋದಕ್ಕೆ ಪ್ರಾರಂಭಿಸ್ತಿದ್ರು. ನೋಡಿ, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುವಾಗ ಏನು ಹಿಂಸೆ ಆಯ್ತು, ನಾವರ ಮಾಡಲಿ ಅವರು ನಮ್ಮ ಮೇಲೆ ಮಾಡಲಿ, ಅದರಿಂದ ಭಾಳ ಜೀವ ಹೋಗಿಲ್ಲ. ಸ್ವಾತಂತ್ರ್ಯ ಸಿಗುವಂಥ ಸಂದರ್ಭಗಳೊಳಗೆ ಪರಸ್ಪರ ವೈಮನಸ್ಸು, ದ್ವೇಷದಿಂದ ನಾವೇನು ನಮ್ಮ ನಿಲುವುಗಳನ್ನು ತೆಗೆದುಕೊಂಡ್ವಿ, ಅದರಿಂದ ಸ್ವಾತಂತ್ರ್ಯ ಚಳವಳಿಗಿಂತ ನಾಲ್ಕು ಪಟ್ಟು ಹೆಚ್ಚು ಜೀವವನ್ನು ನಾವು ಕಳೆದುಕೊಂಡವರು ನಾವು ಭಾರತ ದೇಶದವರು. ಅಂಥ ಸಂದರ್ಭಗಳನ್ನು ಅವರು ಹೇಗೆ ತಿಳಿ ಹೇಳಿದರು. ಬಹುಶಃ ನೀವು ಈ ಅವರೇನೇನು ಸಮಾವೇಶ ಮಾಡಿದರು, ಸಭೆಗಳನ್ನು ಮಾಡಿದರು, ಯಾವ ವಿಷಯಕ್ಕೆ ಮಾಡಿದರು, ಅವುಗಳ ಮೇಲೆ ಒಂದೊಂದು ನಾಟಕಗಳನ್ನು ನೀವು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅಂಥ ನಾಟಕಗಳನ್ನು ಮಾಡೋದ್ರ ಮೂಲಕ ತಾವು ಬೆಳಗಾವಿ ಜನತೆಯನ್ನು, ಕರ್ನಾಟಕದ ಜನತೆಯನ್ನು ತಾವು ವಿಶೇಷವಾಗಿ ಜಾಗೃತ ಮಾಡಿ ಈ ಸ್ವಾತಂತ್ರ್ಯ ಸಂಗ್ರಾಮದ ಅತ್ಯಂತ ಮಹತ್ವದ ಅಧಿವೇಶನ ಆಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆ ಅಧಿವೇಶನವನ್ನು ಶತಮಾನೋತ್ಸವ ಆಚರಣೆ ಮಾಡ್ತಾ ಈ ಶತಮಾನೋತ್ಸವಕ್ಕೆ ವಿಶೇಷವಾದ ಮೆರುಗನ್ನು ತಂದು ಕೊಡ್ತೀರಿ, ಕೊಡಬೇಕು ಅಂತೇಳಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಈ ಶತಮಾನೋತ್ಸವ ಸಂಭ್ರಮದ ಈ ಸಂದರ್ಭದಲ್ಲಿ ನನ್ನದೇ ಆಗಿರ್ತಕ್ಕಂಥ ಶುಭಾಶಯಗಳನ್ನು ತಮಗೆ ತಿಳಿಸ್ತಾ, ಇಷ್ಟು ಸಂಖ್ಯೆಯೊಳಗೆ ಈ ಕಾರ್ಯಕ್ರಮ ಬಂದಿದ್ದೀರಿ. ಕೆಲವು ಕುರ್ಚಿ ಖಾಲಿ ಕಾಣ್ತಾವು, ಪರವಾಗಿಲ್ಲ. ಯಾವ ಭಾಳ ಜನ ಸೇರಿದಲ್ಲಿ ದೊಡ್ಡ ಕೆಲಸ ಆಗೋದಿಲ್ಲ. ಸ್ವಲ್ಪ ಜನ ಸೇರಿ ಪ್ರಾರಂಭಿಸಿರ್ತಕ್ಕಂಥದ್ರೊಳಗೆ ದೊಡ್ಡ ಕೆಲಸ ಆಕೈತಿ. ಅಂಥ ಕೆಲಸ ಈಗ ತಾವು ಪ್ರಾರಂಭಿಸ್ತಾ ಇದ್ದೀರಿ. ನಿಮಗೆ ಒಳ್ಳೆಯದಾಗಲಿ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ. ಸರ್ಕಾರ ನಿಮ್ಮ ಜೊತೆಗಿದೆ. ಸರ್ಕಾರದ ಅನುಕೂಲತೆ ಬೇಕು ಅಂದ್ರೆ ಆ ಅನುಕೂಲತೆಯೂ ನಿಮ್ಮಲ್ಲಿದೆ. ನನಗೆ ಭಾಳ ಖುಷಿ ಅಂದರೆ ಈ ಕಾಟ್ಕರವರು, ಜಂಗಲವರು ನಾನು ಕೂಡ ಇದ್ದರು. ಅವರು ಒಂದು ಮಾತು ಅವ್ರ ಹತ್ರ ಕೂತ್ಕೊಂಡು ಡಿ ಸಿ ಅವ್ರು ಬಂದು ಮಾತಾಡಿ ಹೋದ್ರು, ಸಿ ಒ ಬಂದು ಮಾತಾಡಿ ಹೋದ್ರು. ನಮ್ಮ ಸಂಘಟನೆಗೆ, ನಮ್ಮ ಈ ಕಾರ್ಯಕ್ರಮಗಳಿಗೆ ಸರ್ಕಾರದ ಬಲ ಬೇಕು ಅಥವಾ ಸಹಾಯ ಬೇಕು, ಅನುಕೂಲ ಬೇಕು ಎಂದೂ ಅದರ ಪ್ರಸ್ತಾಪನೆ ಮಾಡಲಿಲ್ಲ ಅವರು. ಅಂದರೆ ನಿಮ್ಮ ಆ ಸ್ವಾಭಿಮಾನ ನಿಜವಾಗಿಯೂ ಈ ಒಂದು ಸಂಘಟನೆಗೆ ಬಹಳಷ್ಟು ಗೌರವ ತಂದಿದೆ. ನಿಮಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ಪೂಜ್ಯ ಸ್ವಾಮೀಜಿಯವರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಶತಮಾನೋತ್ಸವದ ಸಂಭ್ರಮ ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಆಯೋಜನೆ ಮಾಡಿರ್ತಕ್ಕಂಥವರು ನಿಮ್ಮಲ್ಲಿ ಒಂದು ಸಾರ್ಥಕ್ಯದ ಮನೋಭಾವ ಗೌರವಾನ್ವಿತರು ಮಾತಾಡಿದ ನಂತರ ಮೂಡಿದೆ ಅಂತ ನಾನು ಭಾವಿಸ್ತೇನೆ. ಕಾರಣ ಇಷ್ಟೇ, ಹಿರಿಯ ರಾಜಕಾರಣಿಯಾಗಿ ಅಷ್ಟೇ ಅಲ್ಲ, ಮೇರು ಸದೃಶವಾದಂಥ ಒಂದು ಸಮಾಜದ ಬಗ್ಗಿನ ಕಾಳಜಿ, ಸುದೀರ್ಘ ಒಂದು ಪರಂಪರೆಯ ಒಡನಾಟ, ಕಾಂಗ್ರೆಸ್ ಪಕ್ಷದ್ದಿರ್ಬೋದು ಅಥವಾ ದೇಶದ ಇತಿಹಾಸದ ಬಗ್ಗೆ ಇರ್ಬೋದು, ಇದು ಎಲ್ಲದರ ಬಗ್ಗೆ ಪ್ರಮುಖವಾದಂತಹ ವಿಷಯಗಳನ್ನು, ಉಪಯುಕ್ತವಾದ ಮಾಹಿತಿಗಳನ್ನು ನಮಗಾಗಿ ಹಂಚಿಕೊಂಡಂತಹ ಗೌರವಾನ್ವಿತರಿಗೆ ನಿಮ್ಮೆಲ್ಲರ ಜೋರಾದ ಕರತಾಡನದೊಂದಿಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀವಿ. ಮತ್ತೊಂದು ವಿಶೇಷವಾದಂತಹ ಧನ್ಯವಾದ ಏನಂತಂದ್ರೆ, ಸರ್ಕಾರ ರಚಿಸಿರ್ತಕ್ಕಂಥ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾಗಿಯೂ ಕೂಡ ಅವರು ಮಾಡ್ತಾ ಇರ್ತಕ್ಕಂಥ ಸಾಗರದಂಥ ಕೆಲಸದ ಮುಂದೆ ನಾವು ಮಾಡ್ತಾ ಇರ್ತಕ್ಕಂಥ ಹನಿ ಕೆಲಸವನ್ನ ಅತ್ಯಂತ ಮುಕ್ತಕಂಠವಾಗಿ ನಮ್ಮನ್ನು ಶ್ಲಾಘಿಸಿದ್ರು. ನೀವು ಮಾತಾಡಿದ್ದು ನಮಗೆ ಅತ್ಯಂತ ಸ್ಫೂರ್ತಿ ತಂದಿದೆ ಸರ್. ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ಪ್ರಯತ್ನವನ್ನು ಪಡ್ತೇವೆ.